ಈ ಒಂದು ದೆಹಲಿ ಚಲೋ ಸುಮಾರು ವರ್ಷಗಳಿಂದ ನಮ್ಮ ಪ್ರಥಮವಾಗಿ ನಮ್ಮ ಬಸವರಾಜ ದೇಸಾಯಿ ಅವರು ಬಹಳ ಈ ಒಂದು ಹೋರಾಟವನ್ನು ಕೈಗೊಂಡು ಸುಮಾರು ವರ್ಷಗಳಾದರೂ ಕೂಡ ಇವತ್ತಿಗಾದರೂ ಅದರ ಒಂದು ಕೇಂದ್ರ ಸರ್ಕಾರ ಎಚ್ಚೆತ್ತು ಕೊಡ್ತಾ ಇಲ್ಲ. ಇವತ್ತು ಅವರು ಯಾವುದೇ ರೀತಿ ಅನೇಕ ಜೈಲುವಾಸ ಅನುಭವಿಸಿದ್ರು ಕೂಡ, ಇವತ್ತು ಯಾವುದೇ ಸರ್ಕಾರಗಳ ಬಂದರೂ ಕೂಡ ಅದನ್ನು ಕೈಗೆತ್ತಿಕೊಳ್ಳಲು ವಿಫಲ ಆಗ್ತಾ ಇದೆ. ಹೀಗಾಗಿ ಇವತ್ತು ಮಾನ್ಯ ಸೋಮಣ್ಣವರು ರಾಜ್ಯ ರೈಲ್ವೆ ಮಂತ್ರಿಗಳಾಗಿದ್ದಾರೆ. ಅವರು ಇದನ್ನು ಅರಿತುಕೊಂಡು ಈ ಒಂದು ರಾಜ್ಯಕ್ಕೆ ನಮ್ಮ ಹರಪನಹಳ್ಳಿ ಮುಂಡರಗಿ ಈ ಒಂದು ರೈಲ್ವೆ ಸೇತುವೆಯನ್ನು ಬಹುಬೇಗನೆ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಅಂದಾಗ ಮಾತ್ರ ಈ ಒಂದು ವ್ಯವಹಾರಾತ್ಮಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಬೇಕಂದ್ರೆ ರೈಲ್ವೆ ಲೈನ್ ಅದು ಪ್ರಾರಂಭಗೊಳ್ಬೇಕಂತಂದು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಬಸವರಾಜ ದೇಸಾಯಿ ಅವರು ಸುಮಾರು ಅನೇಕ ಜನಸಂಖ್ಯೆಯ ಮೂಲಕ ಇವತ್ತು ಜಂತರ್ ಮಂತರಲ್ಲಿ ಹೋರಾಟ ಕೈಗೊಂಡು ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಒಂದು ರೈಲ್ವೆ ಹೋರಾಟದ ಮುಂಚೂಣಿಯಲ್ಲಿ ಒಂದು ನಾಯಕತ್ವ ವಹಿಸಿಕೊಂಡು ಅವರು ಇಂಥ ಒಂದು ಅಭೂತಪೂರ್ವ ಇರ್ತಕ್ಕಂಥ ಒಂದು ರೈಲ್ವೆ ಹೋರಾಟಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ಇದೆ. ಅವರು ಯಶಸ್ವಿಗೊಳ್ಳಿ ಅಂತಂದು ಈ ಮೂಲಕ ನಾನು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.